ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ವಾಯುಪಡೆ I A F ತನ್ನ ಜಾಗ್ವಾರ್ DARIN III ಫ್ಲೀಟ್ಗಾಗಿ ಹೊಸ internal radar warner jammer pods ಅನ್ನು ಅಳವಡಿಸುವ ಮಹತ್ವದ ಹೆಜ್ಜೆ ಇಟ್ಟಿದೆ. ಇದರ ಮುಖ್ಯ ಉದ್ದೇಶ ಚೀನಾ ಹಾಗೂ ಪಾಕಿಸ್ತಾನ ಕೈಯಲ್ಲಿರುವ ಸ್ಟೆಲ್ತ್ ಯುದ್ಧ ವಿಮಾನಗಳಿಂದ ಬರುವ ಅಪಾಯವನ್ನು ನಿಷ್ಕ್ರಿಯ ಮಾಡುವುದಾಗಿದೆ. ಈ ಯೋಜನೆಯಡಿ ಸುಮಾರು ಐವತ್ತಾರು ಜಾಮರ್ ಪಾಡ್ಸ್ ಖರೀದಿಸಲು ಸಿದ್ಧತೆ ನಡೆಯುತ್ತಿದ್ದು, ಇದರ ವೆಚ್ಚ ನೂರಾರು ಕೋಟಿ ರೂಪಾಯಿಗಳಷ್ಟಾಗುವ ಸಾಧ್ಯತೆ ಇದೆ. Jaguar strike aircraft ಕಳೆದ ನಾಲ್ಕು ದಶಕಗಳಿಂದ ಭಾರತೀಯ ವಾಯುಪಡೆಯ ಅಸ್ತ್ರಾಗಾರದಲ್ಲಿರುವ ಅತ್ಯಂತ ವಿಶ್ವಾಸಾರ್ಹ ಯುದ್ಧ ವಿಮಾನವಾಗಿದೆ. ಕಡಿಮೆ ಎತ್ತರದಲ್ಲಿ ಆಳವಾಗಿ ಶತ್ರು ಪ್ರದೇಶದೊಳಗೆ ನುಗ್ಗಿ ನಿಖರವಾದ ದಾಳಿ ಮಾಡುವ ಸಾಮರ್ಥ್ಯದಿಂದ ಇದು ಪ್ರಸಿದ್ಧಿಯಾಗಿದೆ. ಇಂದಿಗೆ ಭಾರತವೇ ಈ ವಿಮಾನದ ಏಕೈಕ ಆಪರೇಟರ್ ಆಗಿರುವುದರಿಂದ ಇದನ್ನು ಇನ್ನಷ್ಟು ಆಧುನೀಕರಣಗೊಳಿಸಲು I A F ನಿರಂತರ ಹೂಡಿಕೆ ಮಾಡುತ್ತಿದೆ. ಈ ಜಾಮರ್ ಪಾಡ್ಸ್ ಖರೀದಿಯು DARIN III upgrade ಪ್ರೋಗ್ರಾಂನ ಮುಂದಿನ ಹಂತವಾಗಿದ್ದು, ಇದನ್ನು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಮುನ್ನಡೆಸುತ್ತಿದೆ. ಈಗಾಗಲೇ ಈ ಕಾರ್ಯಕ್ರಮದಡಿ ಜಾಗ್ವಾರ್ಗಳಿಗೆ ಹೊಸ ಮಿಷನ್ ಕಂಪ್ಯೂಟರ್, ಮಲ್ಟಿ ಫಂಕ್ಷನಲ್ ಡಿಸ್ಪ್ಲೇಗಳು ಮತ್ತು ಇಸ್ರೇಲ್ ನಿರ್ಮಿತ ಎಲ್ಟಾ E L A E S A radar ಅಳವಡಿಸಲಾಗಿದೆ. ಈ ಎಲ್ಲ ಅಪ್ಗ್ರೇಡ್ಗಳ ಮೂಲಕ ಜಾಗ್ವಾರ್ನ ಸೇವಾ ಅವಧಿ ಎರಡು ಸಾವಿರದ ಮೂವತ್ತೈದರವರೆಗೆ ವಿಸ್ತರಿಸಲಾಗಿದೆ. ಆದರೆ ಇತ್ತೀಚಿನ ಜಾಮರ್ ಪಾಡ್ಸ್ಗಳ ಪ್ರಮುಖ ಉದ್ದೇಶ ಚೀನಾದ ಜೆ ಟ್ವೆಂಟಿ ಸ್ಟೆಲ್ತ್ ಫೈಟರ್ ಹಾಗೂ ಪಾಕಿಸ್ತಾನದ ಎಫ್ ಸಿ ತರ್ಟಿ ಒನ್ ಯುದ್ಧ ವಿಮಾನಗಳಂತಹ ಆಧುನಿಕ ಶತ್ರು ತಂತ್ರಜ್ಞಾನವನ್ನು ಎದುರಿಸಲು ಬಲವಾದ ಎಲೆಕ್ಟ್ರಾನಿಕ್ ಕೌಂಟರ್ ಮೆಜರ್ಸ್ಗಳನ್ನು ಒದಗಿಸುವುದಾಗಿದೆ. ಎಲೆಕ್ಟ್ರಾನಿಕ್ ವಾರ್ಫೇರ್ ಎಂದರೇನು? ಇದು ವಿದ್ಯುತ್ಕಾಂತ ತರಂಗಗಳನ್ನು ಉಪಯೋಗಿಸಿ ಶತ್ರುಗಳ ರೆಡಾರ್ ಹಾಗೂ ಕಮ್ಯುನಿಕೇಷನ್ ಸಿಸ್ಟಮ್ ಅನ್ನು ಅಸ್ತವ್ಯಸ್ತಗೊಳಿಸುವ ಪ್ರಕ್ರಿಯೆ. ಹೊಸ ಆರ್ ಡಬ್ಲ್ಯೂ ಜೆ ಪಾಡ್ಸ್ಗಳು ಆಕ್ಟಿವ್ ಎಲೆಕ್ಟ್ರಾನಿಕ್ ಕೌಂಟರ್ ಮೆಜರ್ಸ್ ಒದಗಿಸುವ ಮೂಲಕ ಜಾಗ್ವಾರ್ಗೆ ಭಾರೀ ರಕ್ಷಣಾ ಕವಚದಂತೆ ಕೆಲಸ ಮಾಡಲಿವೆ. I A F ನೀಡಿರುವ ಪ್ರಮುಖ ಅವಶ್ಯಕತೆಗಳು: ಅಡ್ವಾನ್ಸ್ಡ್ ರೆಡಾರ್ ಡಿಟೆಕ್ಷನ್, ಒಂದರಿಂದ ನಲವತ್ತು ಗಿಗಾ ಹರ್ಟ್ಸ್ವರೆಗಿನ ವೈವಿಧ್ಯಮಯ ಶತ್ರು ರೆಡಾರ್ ಸಿಗ್ನಲ್ಸ್ಗಳನ್ನು ಪತ್ತೆ ಹಚ್ಚುವ ಸಾಮರ್ಥ್ಯ. ಇದರಿಂದ ಪೈಲಟ್ಗೆ ಮೊದಲೇ ಎಚ್ಚರಿಕೆ ಸಿಗುತ್ತದೆ. ಸೊಫಿಸ್ಟಿಕೇಟೆಡ್ ಜಾಮಿಂಗ್, ಐದರಿಂದ ಹದಿನೆಂಟು ಗಿಗಾ ಹರ್ಟ್ಸ್ ಫ್ರೀಕ್ವೆನ್ಸಿ ಬ್ಯಾಂಡ್ನಲ್ಲಿ ಶಕ್ತಿಯುತ ಜಾಮರ್ ಸಿಗ್ನಲ್ಸ್ ರಚನೆ. ಇದರಲ್ಲೂ ವಿಶೇಷವಾಗಿ digital radio frequency memory D R F M ತಂತ್ರಜ್ಞಾನ ಬಳಸಿ ಶತ್ರು ರೆಡಾರ್ಗಳನ್ನು ಗೊಂದಲಕ್ಕೊಳಪಡಿಸಿ ನಕಲಿ ಗುರಿಗಳನ್ನು ಸೃಷ್ಟಿಸಲು ಸಾಧ್ಯವಾಗುತ್ತದೆ. ಸೀಮ್ಲೆಸ್ ಇಂಟಿಗ್ರೇಷನ್, Jammer pods Jaguar DARIN three avionics ಜೊತೆ ಸಂಪೂರ್ಣ ಹೊಂದಾಣಿಕೆ ಹೊಂದಿರಬೇಕು. ಜೊತೆಗೆ ವಿಮಾನದ ವೇಗ ಹಾಗೂ ಕಡಿಮೆ ಎತ್ತರದ ಚುರುಕಾದ ಹಾರಾಟಕ್ಕೆ ಯಾವುದೇ ಅಡ್ಡಿ ಬಾರದಂತೆ ನೋಡಿಕೊಳ್ಳಬೇಕು. ಈ ಜಾಮರ್ ಪಾಡ್ಸ್ ಅಭಿವೃದ್ಧಿ ಡಿಆರ್ಡಿಒ ನಿರ್ಮಿಸಿರುವ D J A G E W suite ಮತ್ತು high band jammer pod for Su thirty M ಕೆಐಗಳಿಗೆ ಪೂರಕವಾಗಿ ಕಾರ್ಯನಿರ್ವಹಿಸಲಿವೆ. ಒಟ್ಟಾರೆ ಈ ಹೊಸ ತಂತ್ರಜ್ಞಾನದಿಂದ IAF ತನ್ನ ಜಾಗ್ವಾರ್ ಫ್ಲೀಟ್ಗೆ ಒಂದು ಶಕ್ತಿಶಾಲಿ ಎಲೆಕ್ಟ್ರಾನಿಕ್ ಶೀಲ್ಡನ್ನು ಒದಗಿಸುತ್ತಿದ್ದು, ಭವಿಷ್ಯದ ಯುದ್ಧಗಳಲ್ಲಿ ಈ ಹಿರಿಯ ವಿಮಾನಗಳು ಇನ್ನೂ ಭಯಾನಕ ಸ್ಟ್ರೈಕ್ ಪ್ಲಾಟ್ಫಾರ್ಮ್ ಆಗಿ ಉಳಿಯುವ ವಿಶ್ವಾಸ ನೀಡುತ್ತದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.